ಮಾಜಿ ಸಚಿವರು ಹಾಗೂ ಔರಾದ್ ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ್ ರವರು ಕಮಲನಗರ ತಾಲೂಕಿನ ಬಳತ್ವಿ ಗ್ರಾಮದ ವ್ಯಾಪ್ತಿಯಲ್ಲಿ ಸಂಚರಿಸಿ ಹಾಲಹಳ್ಳಿ ಬ್ಯಾರೇಜ್ ಮೇಲ್ಭಾಗದಲ್ಲಿ ಮಾಂಜರ ನದಿಯಿಂದ 0.95 TMC ನೀರನ್ನೆತ್ತಿ 30 ಸಣ್ಣ ಕೆರೆಗಳು ಮತ್ತು 6 ಇಂಗು ಕೆರೆಗಳು ಸೇರಿ 36 ಕೆರೆಗಳು ತುಂಬಿಸುವ ಯೋಜನೆ ತಯಾರಿಯ ಬಗ್ಗೆ ಮಾಹಿತಿ ಪಡೆದರು. ಬಳತ್ಬಿ ಗ್ರಾಮದ ವ್ಯಾಪ್ತಿಯಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಜ್ವಾಕೆಲ್ ಪಂಪ್ ಹೌಸ್ ಮತ್ತು ವಿದ್ಯುತ್ ಉಪಕೇಂದ್ರದ ಸ್ಥಳವನ್ನು ವೀಕ್ಷಿಸಿದರು. ಕಾರಂಜ ಯೋಜನೆಯ ಕಾರ್ಯನಿರ್ವಾಹಕ ಅಭಿಯಂತರರಾದ ಸಂತೋಷ್ ಮಾಕಾರ್ ಅವರು ಶಾಸಕರಿಗೆ ಯೋಜನೆ ಬಗ್ಗೆ ವಿವರಣೆ ನೀಡಿದರು.
ತಮ್ಮ ಜೊತೆ ಬರ್ತೀವಿ, ನೋಡೋಣ. ನಮ್ದು ಇದು ಹಿಂಗೆ ತಾವು ಮಾಡ್ರಿ. ಆಮೇಲೆ ನಮ್ದು ಜನವರಿ ನವೆಂಬರ್ ಡಿಸೆಂಬರ್ನಲ್ಲಿ ಕೂಡ ಮಾಡಕ್ ಪ್ರಯೋಜನ ಆಗ್ಬೇಕು, ಈ ತರ ಮಾಡ್ರಿ.
ಅವಾಗ ಇಲ್ಲಿಂದ ಸ್ಟೋರೇಜ್ ನೋಡ್ಕೊಂಡೇ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಇದು ಪ್ರಪೋಸ್ ಮಾಡಿದ್ದು ಮಳೆಗಾಲ ಅಂತ, ಮಳೆಗಾಲದಲ್ಲಿ ಕೆರೆಗಳು ತುಂಬ್ತಾ ಇಲ್ಲ ಅಂತ ಹಳೆ ಡಾಟಾ, ಅಂದ್ರೆ ಹಳೆಯ ಒಂದು 10ರಿಂದ 20 ವರ್ಷದ ಡಾಟಾ, ಮಳೆ ಕಡಿಮೆ ಆಗಿ ಕೆರೆಗಳು ತುಂಬ್ತಾ ಇಲ್ಲ ಸರ್.
ಇಲ್ಲಾಂದ್ರೆ ನಮ್ಮ ಟ್ಯಾಂಕ್ ಫುಲ್ ಅವ, ಕಾಂಟ್ರಾಕ್ಟ್ ಬರ್ತಾರ, ಬಿಡ್ತಾರ, ನೋಡ್ತಾರ, ಬಿಲ್ ಬರ್ಕೊಡ್ತಾರ, ಫುಲ್ ಕಿಯಾ.
ಹಾಂ ಸರ್, ಸರ್ ಇಲ್ಲ ಇಲ್ಲ ಸರ್, ಇದು ಸರ್
ಹಿಂಗಾಗಲ್ಲ, ಹಿಂಗಾಗಲ್ಲ.
ಆ ಥರ ಏನಿಲ್ಲ ಸರ್.
ಹೌದೇನಿದೆ ಸರ್ ಇಲ್ಲಿಂದ.
ಕೆರೆ ಒಂದು ತೋರಿಸಿ ಇಲ್ಲಿ ಎಲ್ಲಿ ಸ್ಟೋರ್ ಮಾಡಿದ್ರೆ ಏನು ಅಂದ್ರೆ ನಮ್ದು ಎಷ್ಟು TMC ನಮ್ಮ ನೀರು ಬರ್ತಾ ಇದೆ, ಎಲ್ಲಿ ಎಷ್ಟು TMC ನಾವು ಈಗುದೇ ಸ್ಟೋರ್ ಮಾಡ್ಬೋದು, ಏನು ಪ್ರಯೋಜನ ಹೇಳಿ.
ಹಾಂ ಸರ್,
ಯಾಕಂದ್ರೆ ನಮ್ಮ ರೈತರಿಗೆ ನಮ್ಮ ಉದ್ದೇಶ ಏನಿದೆ, ರೈತರಿಗೆ ಅನುಕೂಲ ಆಗ್ಬೇಕು, ನಮ್ಮ ಎಲ್ಲ ಹೊಲಕ್ಕೆ ನೀರು ಹೋಗ್ಬೇಕು ಅಂದ್ರೆ ಟ್ಯಾಂಕ್ ತುಂಬಬೇಕು.
ಸರ್ ನೀವು ಸರ್ ಹಾಂ ಸರ್ ತುಂಬಬೇಕು. ಹೌದು
ಟ್ಯಾಂಕ್ ತುಂಬ್ತಾ ಇಲ್ಲ ಅಂದ್ರೆ ಸ್ಕೀಮ್ ಇದೆ.
ಹಾಂ
ಟ್ಯಾಂಕ್ ನಾನು ಈ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಆಗಸ್ಟ್ ತುಂಬಿದ್ರೆ ಪ್ರಯೋಜನ ಆಗಲ್ಲ. ಎಲ್ಲಿ ಏನು ನಾವು ಸ್ಟೋರ್ ಮಾಡೋಕೆ ಸಾಧ್ಯ ಇದೆ, ಜಾಗ ಥೋಡಾವ ಇಲ್ಲಿ ಸ್ಟೋರ್ ಮಾಡ್ಬೋದು.
ಸರ್, ನೀವು ಸ್ಟೋರೇಜ್ ಮಾಡ್ಬೇಕಂತಂದ್ರು ಬ್ಯಾರೆಸ್ದಾಗೆ ಮಾಡ್ಬೇಕಂತ ಅಲ್ಲೇ ಎಲ್ಲ. ಇಲ್ಲ, ಆ ತರ ಆದಾಗ ನಿಮ್ಮ ಸರ್ ಇಲ್ಲಿಂದ ಲಿಫ್ಟ್ ಮಾಡ್ಕೊಂಡು ಮತ್ತೆ
ಇಂಟೇಕ್ ಚಾನಲ್ ಅಂತ ಮಾಡಿರ್ತೀವಿ ಸರ್ ನಾವು.
ಯೋಜನೆ ಅವನ ಸಕ್ಸಸ್ಫುಲ್ ಆದವು ಅಂದ್ರೆ ನಮ್ದು
ಸರ್ ಹಿಂಗೆ ಇದೇ ಡೈರೆಕ್ಷನ್ ಹೋಗ್ಬೇಕು ಸರ್. ಮ್ಯಾಪ್ ಹಿಂಗೆ ಹಿಡಿಬೇಕು ಸರ್.
ಎರಡು ಕೋರಿಕಲ್ ಅದ.
ಬರ್ಕಲ್ ಇದೆ ಒಳ ಚಿಂತೆ ಮಾಡಬೇಡ್ರಿ siddaramappa, ಎಲ್ಲ ಟ್ಯಾಂಕ್ ಮಾಡಿದ್ವಿ ನಾನು.
ಇದು ಬ್ಲೂ ಲೈನ್ ಮೇನ್ ಡಿಸ್ಟ್ರಿಬ್ಯೂಷನ್ ಇದು ಸಪ್ಲೈ.
ಊರ ಐತೆ ಇದು. ಇಲ್ಲಿ ತನಕ ನಮ್ದು ಮೇನ್ ಪೈಪ್ ಲೈನ್ ಇತ್ತು.
ಸಪ್ಲೈ 20 ಸರ್, 20 ಕಿಲೋಮೀಟರ್ ನಮ್ದು ನಮ್ಮ ಔರಾ
ಇಲ್ಲಿ ಕರ್ಕ್ಯಾಳ ಅಂತ ಹೇಳಿ ಊರು ಬರ್ತದೆ ಸರ್, ಹೈಯೆಸ್ಟ್ ಎಲಿವೇಶನ್.
ಕೊರಿಕಲ ಕೊರಿಕಲ್ ಕೊರಿಕಲ್.
ತಾಲೂಕದ ಹೈಯೆಸ್ಟ್ ಲ್ಯಾಂಡ್ ಯಾವ್ದಿದೆ ಆ ಲೆವೆಲ್ ಹೋಗಿ ನೀರು ಡೆಲಿವರಿ ಚೇಂಬರ್ ಹೋಗುತ್ತೆ ಸರ್.
ಆಮೇಲೆ ಚೋಟಿ ಮುಕ್ಕೇಡು, ಆಮೇಲೆ
ಸರ್ ಆನ್ the way sir, ಇಲ್ಲಿ ಏನು ಮಾಡ್ತೀವಿ, ಇಲ್ಲಿ ನಾವು ಔಟ್ಲೆಟ್ ಕೊಡ್ತೀವಿ ಸರ್. ವಾಲ್ ಅರೇಂಜ್ಮೆಂಟ್ ಇರುತ್ತೆ ಸರ್ ಮಿಡಲ್ ಅಲ್ಲಿ. ಆ ವಾಲ್ ಅರೇಂಜ್ಮೆಂಟ್
ಅಕ್ನಾಪುರ್, ಗೊಂತಿ.
ಇದೆ.
ಫೇಸ್ 2ದಾಗ ಬರ್ತದೆ ಸರ್. ಫೇಸ್ 1 10 ಕೆರೆ.
ಈಗ ಸದ್ಯಕ್ಕೆ 36ರಲ್ಲಿ 10 ಕೆರೆ ತುಂಬ ಇದೆ ಸರ್ ಫಸ್ಟ್.
10 ಕೆರೆ ಫಸ್ಟ್ ಇದೆ.
ಮುಂದೆ ಫೇಸ್ 2 ಅಲ್ಲಿ 26 ಕೆರೆ.
ಇಲ್ಲಿ ನಾವು ಈ ಪಾಯಿಂಟ್ ಇದೆ ಸರ್.